ಅಡುಗೆ ಮನೆಯಲ್ಲಿ ಮೀನಾ ಹಾಗೂ ಶ್ರುತಿ, ರೋಹಿಣಿ ಮೂವರು ಕುತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಆಗ ರೋಹಿಣಿ ಇದ್ಕೊಂಡು, ಸಿಕ್ಕಿರೋ ಅವಕಾಶನ ಮಿಸ್ ಮಾಡ್ಕೊಬಾರ್ದು ಶ್ರುತಿ, ರವಿ ಓದಿರೋ ಹುಡುಗ, ಅವನಿಗೆ ಬುದ್ಧಿ ಬೇಡವಾ ಅಂತ ಹೇಳ್ತಾಳೆ ರೋಹಿಣಿ. ಆಗ ಶ್ರುತಿ ಇದ್ಕೊಂಡು, ನಾನು ಎಷ್ಟು ಹೇಳಿದ್ರು ಅವರು ರವಿ ಕೇಳೋದೇ ಇಲ್ಲ ಅಂತ ಹೇಳ್ತಿರ್ತಾಳೆ ಶ್ರುತಿ. ಯಾವಾಗಲೂ ಸ್ವಾಭಿಮಾನ ಸ್ವಾಭಿಮಾನ ಅಂತಲೇ ಮಾತಾಡ್ತಿರ್ತಾನೆ ಶ್ರುತಿ, ಅದು ಒಳ್ಳೇದಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ರೋಹಿಣಿ ಮೀನಾ ಹತ್ರ ಎದ್ದೋಗಿ, ಏನು ಒಳ್ಳೇದು ಮೀನಾ ಅವರೇ, ಬುದ್ಧಿವಂತೆ ಅಂತ ಹೆಸರಿಕ್ಕೊಂಡು ಯಾವಾಗೂ ದಡ್ರ ಥರನೇ ಯೋಚನೆ ಮಾಡ್ತೀರಲ್ಲ ನೀನು ನಿನ್ನ ಗಂಡ ಅಂತ ಹೇಳ್ತಾಳೆ ರೋಹಿಣಿ. ರವಿ ಅವರು ಬ್ಯಾಂಕಲ್ಲಿ ಲೋನ್ ಕೇಳ್ತಾ ಇಲ್ವಾ, ಅದೇನು ಅವ್ರ ಸ್ವಂತ ಸಂಪಾದನೆನಾ? ಅವರು ಬೇರೆಯವ್ರ ದುಡ್ಡನ್ನೇ ತಾನೇ ಕೇಳ್ತಿರೋದು. ಹಂಗೆ ನೋಡೋಕೆ ಹೋದರೆ ಇದೇ ಅವ್ರದ್ದು ಸ್ವಂತ ದುಡ್ಡು ಅಂತ ಹೇಳ್ತಾಳೆ ರೋಹಿಣಿ. ಮಾವಂದೇ ತಾನೇ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮೀನಾ ಇದ್ಕೊಂಡು, ರೋಹಿಣಿ ಅವರೇ, ಅದು ಅವ್ರ ಮಾವ ಪ್ರೀತಿಯಿಂದ ಕೊಡ್ತಾರೋ ದುಡ್ಡಲ್ಲ, ಅವರು ಪ್ರೀತಿಯಿಂದ ಕೊಟ್ಟಿದ್ದರೆ ತಗೊತಾ ಇದ್ರೋ ಏನೋ, ಅವರು ಸ್ವಾಭಿಮಾನದಿಂದ ಬದುಕಬೇಕಂತಿರೋರು ರವಿ, ಅವರು ಅದೇ ಥರ ಬದುಕಬೇಕಂತ ಇದ್ದರೆ ಯಾರೇನು ಮಾಡೋಕ್ಕಾಗುತ್ತೆ ಹೇಳಿ ಅಂತ. ಯಾರೋ ಏನೋ ಅಂತಾರೆ ಅಂತ ಬದುಕೋಕೆ ಹೋಗ್ಬಾರ್ದು ಮೀನಾ ಅವರೇ, ಅಂದ್ಕೊಳೋ ರೀತಿ ಬದುಕಬೇಕು, ಅಂದ್ಕೊಂಡು ಸಾಧಿಸ್ಬೇಕು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಮೀನಾ ಕೇಳಿಸ್ಕೊಂಡು, ಓಹೋ 30 ಲಕ್ಷ ಛಾಯಾ ಕೊಟ್ಟು ಹೋದ್ಲಲ್ಲ, ಆ ಥರ ಬದುಕಬೇಕಾ? ಮನೆಯವ್ರಿಗೆಲ್ಲ ಮೋಸ ಮಾಡಿ ಬದುಕ್ತಿದ್ದೀರಲ್ಲ ಆಗ ಅಂತ ಕೇಳ್ತಾಳೆ ಮೀನಾ. ಆಗ ರೋಹಿಣಿ ಮೀನಾ ಅಂತ ಹೇಳಿ ಜೋರಾಗಿ ಕಿರಿಸ್ತಾಳೆ. ಓಹೋ, ಬುದ್ಧಿವಂತೆ ಅಲ್ಲ ದಡ್ಡ ಮೀನಾ ನಾನು, ಅದು ಹಂಗಂತ ಹೇಗಮ್ಮ ಕರೆದೆ ನೀನು ನನ್ನ? ಮಳ್ಳಿ ಆಗಿರೋ ಕಳ್ಳಿ ಒಂದೇ ಥರ ಇರೋ ಹಸ್ರಾವು ಅಂತ ಕರೆದ್ರೆ ನೀನು ಸುಮ್ಮನೆ ಇರ್ತೀಯೇನಮ್ಮ ಅಂತ ಕೇಳ್ತಾಳೆ ಮೀನಾ. ಆಗ ರೋಹಿಣಿ ಇದ್ಕೊಂಡು, ನಿಂದು ಸೂರ್ಯವರದು ಒಂದೇ ಥರ ಮೆಂಟಾಲಿಟಿ ಅಂತ ಹೇಳ್ತಾಳೆ ರೋಹಿಣಿ. ಎಲ್ಲ ಸುತ್ತಿ ನಮ್ಮ ಹತ್ರನೇ ಬರ್ತಾ ಇರ್ತೀರಾ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮೀನಾ ಇದ್ಕೊಂಡು, ನಿಂದು ನಿನ್ನ ಗಂಡಂದು ಒಂದೇ ಬುದ್ಧಿ, ಎಲ್ಲರಿಗೂ ಹೇಗೆ ಮೋಸ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀರಾ ಅಂತ ಹೇಳ್ತಿರ್ತಾಳೆ. ಇಬ್ಬರು ಜಗಳ ಆಡ್ತಿದ್ದಾಗ ಶ್ರುತಿ ಇದ್ಕೊಂಡು, ಸುಮ್ಮನೆ ಇರಿ, ನನ್ನಿಂದ ನಮ್ಮಿಂದ ಯಾಕೆ ನೀವು ಜಗಳ ಆಡ್ತೀರಾ ಅಂತ ಹೇಳ್ತಾಳೆ ಶ್ರುತಿ. ಆಗ ಮೀನಾ ಇದ್ಕೊಂಡು, ಮಾತು ಮಾತಂಗಿರ್ಬೇಕು ಶ್ರುತಿ, ಇನ್ನೊಬ್ಬರನ್ನ ಅವಮಾನ ಮಾಡೋ ರೀತಿ ಮಾತಾಡ್ಬಿಟ್ಟು ನಾವು ದೊಡ್ಡವ್ರು ಅನ್ಸ್ಕೊಂಡು ಕೂಡ್ದು ಅಂತಾಳೆ ಮೀನಾ. ಆಗ ರೋಹಿಣಿ ಇದ್ಕೊಂಡು, ನಾನೇನಂತ ಅವಮಾನ ಮಾಡಿಬಿಟ್ಟೆ ಕೇಳು ಶ್ರುತಿ ಅಂತ ಹೇಳ್ತಾಳೆ ರೋಹಿಣಿ. ರವಿ ಶ್ರುತಿಗೆ ಒಳ್ಳೇದಾಗಲಿ, ನಮ್ಮ ಥರ ದೊಡ್ಡ ಹೋಟ್ಲಿಗೆ ಓನರ್ ಆಗಿ ನಮ್ಮ ಥರ ಆಗಲಿ ಅಂತ ಹೇಳ್ದೆ ತಪ್ಪಾ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮೀನಾ ಇದ್ಕೊಂಡು, ನಿಮ್ಮ ಥರ ಬರೋದು ತಪ್ಪು, ನ್ಯಾಯವಾಗಿ ಒಳ್ಳೆತನವಾಗಿ ಬರೋದು ಒಳ್ಳೇದು ಅಂತ ಹೇಳ್ತಾಳೆ ಮೀನಾ. ಶ್ರುತಿ ನನಗೇನು ಅಂದ್ಬಿಟ್ಟೆ ಅಂತ ಮೀನಾ ಈ ಥರ ಮಾತಾಡ್ತಿದ್ದಾಳೆ ನೋಡು ಅಂತ ಹೇಳಿ ಕೈ ಮುಗಿದು ತಪ್ಪಾಯ್ತಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಹಾಗೆ ನೋಡು ಶ್ರುತಿ, ನಾನೇನು ಮಾತಾಡಿಲ್ಲ ಅಂದ್ರೂ ಕೂಡ ರೋಹಿಣಿ ಯಾವ ಥರ ಮಾತಾಡಿ ಹೋಗ್ತಿದ್ದಾಳೆ ಅಂತ ಹೇಳ್ತಾಳೆ ಮೀನಾ ಕೂಡ. ನೋಡು ಶ್ರುತಿ, ರವಿ ಒಳ್ಳೆ ದಾರಿಯಲ್ಲೇ ಹೋಗ್ತಿದ್ದಾರೆ, ಅವ್ರನ್ನ ನೀನು ದಿಕ್ಕು ತಪ್ಪಿಸ್ಬೇಡ, ಗಂಡು ಒಂದ್ಕಿತ ಸ್ವಾಭಿಮಾನನ ಕಳ್ಕೊಂಡ್ರೆ ಮತ್ತೆ ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ಶ್ರುತಿ ಇದ್ಕೊಂಡು, ಮೀನಾ ಅವರೇ, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಲ್ಲ, ನಿಮ್ಮಮ್ಮ ಗೌರಿ ಹಬ್ಬಕ್ಕೆ 1,000 ರೂಪಾಯಿ ಬಾಗ್ನ ಕೊಟ್ಟರು, ಅದನ್ನೇ ನೀವು ಮನೆ ಸಂಸಾರಕ್ಕೆ ಹಾಕ್ಕೊಂಡು ಅದರಲ್ಲೇ ಹಬ್ಬ ಮಾಡಿದ್ರಿ. ನಿಮ್ಮಮ್ಮ ಕೊಟ್ಟಿದ್ದ ಕಾಸಲ್ಲಿ ಹಬ್ಬ ಮಾಡಿದ್ರಲ್ಲ, ಆವಾಗ ಸ್ವಾಭಿಮಾನ ಅಡ್ಡ ಬರಲಿಲ್ವಾ? ಬುದ್ಧಿ ಹೇಳು ಅಂದರೆ ಎಲ್ಲ ಬುದ್ಧಿ ಹೇಳ್ತೀರಾ, ಹಾಗೆ ತಮ್ಮದು ಯಾರೂ ತಿಳ್ಕೊಳಲ್ಲ ಅಂತ ಹೇಳಿ ಅಲ್ಲಿಂದ ಶ್ರುತಿ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಆಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಏನಮ್ಮ ಮುಗಿತಾ ಎಲ್ಲ ಮೀಟಿಂಗು ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು, ನೋಡ್ರಿ ಶ್ರುತಿ, ನಾನೇನು ಹೇಳ್ದೆ ಇನ್ನೇನೋ ಅರ್ಥ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಹೊರಟೋದ್ಲು ಅಂತ ಹೇಳ್ತಾಳೆ. ಆಗ ಸೂರ್ಯ ಎತ್ಕೊಂಡು, ನೋಡಮ್ಮ ಶ್ರುತಿ ನಂತರ ಸ್ವಲ್ಪ ಮುಂಗೋಪಿ, ಆಮೇಲೆ ಯೋಚನೆ ಮಾಡಿ ಅವಳೇ ಸಮಾಧಾನ ಆಗಿ ಬರ್ತಾಳೆ ಬಿಡು ಅಂತ ಹೇಳ್ತಾನೆ ಸೂರ್ಯ. ಯಾರೇನೇ ಮಾಡ್ಗಂಡ್ಲಿ ನಾವು ದೂರದಲ್ಲೇ ನಿಂತ್ಕೊಂಡು ನೋಡೋಣ, ನಿಂದೆಲ್ಲ ಕೆಲಸ ಮುಗಿದಿದ್ರೆ ಪಾಮ ಮಲ್ಕೊಳಕ್ಕೆ ಹೋಗೋಣ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ಸರಿ ಇನ್ನು ಸ್ವಲ್ಪ ಕೆಲಸ ಇದೆ ಮುಗಿಸಿ ಬರ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಅಲ್ಲಿಂದ ಹೊರಡ್ತಾನೆ. ಹಾಗೆ ಮರುದಿನ ಬೆಳಗ್ಗೆ ಮೀನಾಗೆ ಒಂದು ಫೋನ್ ಕಾಲ್ ಬಂದಿರುತ್ತೆ ಕಲ್ಯಾಣ ಮಂಟಪ ಡೆಕೋರೇಷನ್ದು. ಆ ವ್ಯಕ್ತಿನ ನೋಡೋದಕ್ಕೆ ಹೋಗ್ತಾನೆ. ಆಗ ಮೀನಾ ಹೋಗಿ ಆ ವ್ಯಕ್ತಿನ ಭೇಟಿಯಾದಾಗ, ನೋಡಮ್ಮ ನೀನು ಕೊಟ್ಟಿರೋ ಡಿಸೈನು ಕಲ್ಯಾಣ ಮಂಟಪದಲ್ಲಿ ನಿನಗೆ ಸಿಕ್ಕಿದೆ ಆರ್ಡ್ರು, ಅವರಿಗೆ ನೀನು ಕೊಟ್ಟಿರೋ ಡಿಸೈನ್ ಒಪ್ಪಿಗೆ ಆಗಿದೆ ಅಂತೆ ಅಂತ ಹೇಳ್ತಾಳೆ. ಇದಕ್ಕೆಲ್ಲ ಎಷ್ಟಾಗ್ತದೆ ಅಂತ ಕೇಳಿದಾಗ, ಸರ್ ಕಲ್ಯಾಣ ಮಂಟಪ ತುಂಬ ದೊಡ್ಡದಾಗಿದೆ, ಎಲ್ಲದಕ್ಕೂ ಒಳಗೆ ಹೊರಗೆ ಎಲ್ಲ ನೋಡಿದ್ರೆ 2 ಲಕ್ಷ ಖರ್ಚಾಗ್ಬೋದು ಅಂತ ಹೇಳ್ತಾಳೆ ಮೀನಾ. ಆಗ ವ್ಯಕ್ತಿ ಇದ್ಕೊಂಡು, 2 ಲಕ್ಷನ ಆಯಿತು, 2.5 ಲಕ್ಷ ನಾನು ಹೇಳ್ತೀನಿ, ನೀನು 2 ಲಕ್ಷ ತಗೋ, ನಾನು 50,000 ತೊಗೊತೀನಿ ಅಂತ ಹೇಳ್ತಾನೆ. ಆಗ ಮೀನಾ ಇದ್ಕೊಂಡು, ಸರಿ ಸರ್ ನಿಮ್ಮಿಷ್ಟ, ನೀವೇ ಏನನ್ನ ಮಾಡ್ಕೊಳ್ರಿ, ಆದರೆ ನನಗೆ ಆರ್ಡ್ರ್ ಕೊಟ್ಟಿದ್ದೀರಲ್ಲ ನಾನು ಸರಿಯಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ ಮೀನಾ. ಆಗ ಅಲ್ಲಿಗೆ ಬಂದ ಮೀನಾ 25,000 ರೂಪಾಯಿ ಅಡ್ವಾನ್ಸ್ ಕೊಡ್ತಾರೆ. ಆಗ ಇನ್ನು 25,000 ರೂಪಾಯಿ ಅವ್ರು ಇಟ್ಕೊಂಡು, ನೋಡಮ್ಮ ನನಗೆ ಇವಾಗ 25,000 ರೂಪಾಯಿ ನಾನು ಎತ್ಕೊಂಡಿದ್ದೀನಿ, ದುಡ್ಡು ಬಂದಮೇಲೆ ಇನ್ನು 25,000 ರೂಪಾಯಿ ನನಗೆ ಕೊಡು, ನಂದು 50,000 ರೂಪಾಯಿ ಸೆಟ್ಲಾಗುತ್ತೆ, ಆಗ ನಿನಗೆ 2 ಲಕ್ಷ ರೂಪಾಯಿ ನಿನಗೆ ಸಿಗ್ತೈತೆ, ಹಾಗೆ ಇಲ್ಲೊಂದು ಅಗ್ರಿಮೆಂಟ್ಗೆ ಸೈನ್ ಮಾಡಿಬಿಡು. ಸರ್ ಏನು ಅಗ್ರಿಮೆಂಟಾ? ಹ್ಞೂನಮ್ಮ ನಿಂಗೆ ದುಡ್ಡು ನಿಂಗೆ ಸಿಕ್ಕಿದೆ ಅಂತ ಅಗ್ರಿಮೆಂಟ್ಗೆ ಸೈನ್ ಮಾಡಿಬಿಡು ಅಂತ ಹೇಳ್ತಾನೆ. ಸರಿ ಸರ್ ಆಯಿತು ಅಂತೇಳಿ ಖುಷಿ ಖುಷಿಯಲ್ಲಿ ಮೀನಾ ಅಗ್ರಿಮೆಂಟ್ಗೆ ಓದ್ದಿರನೇ ಸೈನ್ ಮಾಡ್ತಾಳೆ. ಸೈನ್ ಮಾಡಿ ಅಲ್ಲಿಂದ ಮೀನಾ ಹೊರಡ್ತಾಳೆ. ಆಗ ಆರ್ಡ್ರ್ ಕೊಟ್ಟವನು ಮೀನಾಕ್ಷಿ ಬಂದಿರ್ತಾಳೆ. ನೋಡಿ ಮೇಡಮ್, ನೀವು ಹೇಳ್ದಂಗೆ ಅಗ್ರಿಮೆಂಟ್ಗೆ ಸೈನ್ ಮಾಡಿಸ್ಕೊಂಡು ಆ ಹುಡುಗಿಗೆ ದುಡ್ಡು ಕೊಟ್ಟು ಕಳಿಸಿದ್ದೀನಿ, ನಿಮ್ಗೆ ಬಂದಿದ್ದ ಆರ್ಡ್ರನ್ನ ಆ ಹುಡುಗಿಗೆ ಬಿಟ್ಕೊಟ್ಟಿದ್ದೀರಲ್ಲ ಮೇಡಮ್, ಯಾಕೆ ಅಂತ. ಹುಡುಗಿ ನಿಮಗೆ ಸವಾಲು ಹಾಕಿ ನಿಮ್ಮ ಹತ್ರ ಚಾಲೆಂಜ್ ಆಗಿ ಆ ಹುಡುಗಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿ ಆರ್ಡ್ರ್ ತೊಗೊತಾಳೆ, ಅಂಥದ್ರಲ್ಲಿ ನೀವು ಯಾಕೆ ಮೇಡಮ್ ಅವ್ರಿಗೆ ಬಿಟ್ಕೊಟ್ಟಿದ್ದೀರಾ ಅಂತ ಕೇಳಿದಾಗ ವಿಶಾಲಾಕ್ಷಿನ ನಗ್ತಾ, ನೋಡು ಹೂ ಗಿಡ ಹೂವು ಹರಡೋವರೆಗೂ ಬಿಡ್ತೀರಿ, ಹಾಗೆ ಹೂವು ಬಂದಮೇಲೆ ಕಿತ್ತಾಕ್ತೀರಿ, ಹಾಗೆ ಇದು ಕೂಡ ಹೂವು ಹರಡೋವರೆಗೂ ರಷ್ಟು ಇರೋಣ, ಆಮೇಲೆ ನಾವೇ ಇದಕ್ಕೆ ಏನೋ ಒಂದು ಮಾಡ್ತೀನಿ ಅಂತ ಹೇಳ್ತಾಳೆ ವಿಶಾಲಾಕ್ಷಿ. ಆ ವ್ಯಕ್ತಿ ಇದ್ಕೊಂಡು, ಅಮ್ಮ ನನಗೇನು ಅರ್ಥ ಆಗಿಲ್ಲ ಅಂತೇಳಿ ಕೇಳ್ತಾನೆ. ಆಗ ವಿಶಾಲಾಕ್ಷಿ ಇದ್ಕೊಂಡು, ನಿನಗೇನು ಅರ್ಥ ಆಗಿಲ್ಲ ಅಂದರೆ ಮುಂದೆ ಮುಂದಕ್ಕೆ ಅರ್ಥ ಆಗುತ್ತೆ, ನೋಡ್ತಾ ಇರು ಅಂತ ಹೇಳಿ ವಿಶಾಲಾಕ್ಷಿ ನಗ್ತಾ ಇರ್ತಾಳೆ. ಹಾಗೆ ಈ ಕಡೆ ಮೀನನ್ನ ನೆನೆಸ್ಕೊಂಡು ಸೂರ್ಯ ಮನೆ ಒಳಗಡೆ ಡ್ಯಾನ್ಸ್ ಆಡ್ತಾ ಇರ್ತಾನೆ. ಅಲ್ಲಿಗೆ ಬಂದ ಮೀನಾ, ರೀ ನಾನು ನಿಮ್ಗೊಂದು ವಿಷಯ ಹೇಳಬೇಕು ಅಂತ ಹೇಳ್ತಾಳೆ. ಏನು ಹೇಳಮ್ಮ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ರೀ ನನಗಿವತ್ತು ಒಂದು ದೊಡ್ಡ ಆರ್ಡ್ರ್ ಸಿಕ್ತು, ಅದು ಅಂತಿಂಥ ಆರ್ಡ್ರಲ್ಲ ರೀ, 2 ಲಕ್ಷದ ಆರ್ಡ್ರು ಅಂತ ಹೇಳ್ತಾಳೆ. ಆಗ ಸೂರ್ಯ ಕೂಡ ಹೌದಾ ಅಂತ ಹೇಳಿ ತುಂಬಾ ಖುಷಿ ಪಡ್ತಾನೆ. ರೀ ಅಷ್ಟೇ ಅಲ್ಲ, ಇದನ್ನೇನ ನಾವು ಮುಗಿಸ್ಕೊಟ್ರೆ 80ರಿಂದ 90 ಲಕ್ಷ ನಮಗೆ ಲಾಭ ಸಿಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಮೀನಾ. ಆಗ ಸೂರ್ಯ, ಮೀನನ್ನು ಎತ್ಕೊಂಡು ತಿರುಗಿಸ್ತಾ ಇರ್ತಾನೆ. ಅಲ್ಲಿಗೆ ರವಿ, ಶ್ರುತಿ ಮನೆಯವರೆಲ್ಲ ಅಲ್ಲಿಗೆ ಹಾಲಿಗೆ ಬರ್ತಾರೆ. ಅಲ್ಲಿಗೆ ಬಂದು ರೋಹಿಣಿ, ಚೀ ಚೀ, ಇದೇನಿದು ಹಾಲಲ್ಲಿ ಈ ಥರ ಎಲ್ಲ ಎತ್ಕೊಂಡು ತಿರುಗ್ತಾ ಇದ್ದೀರಾ, ಹಾಲಲ್ಲಿ ಇಲ್ಲಿ ಜನ ಎಲ್ಲ ಓಡಾಡ್ತಾರಂತ ಗೊತ್ತಾಗಲ್ವಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ನಮಗೆ ರೂಮ್ ಕೊಟ್ಬಿಡ್ರಿ, ನಮ್ಮ ಹೆಂಡ್ರನ್ನ ನಾವು ರೂಮಲ್ಲೇ ಎತ್ಕೊಂಡು ತಿರುಗಾಡಿಸ್ತೀರಿ ಅಂತ ಹೇಳ್ತಾನೆ. ಆಗ ಮನೋಜ ಎದ್ಕೊಂಡು, ಎತ್ಸುತ್ತಿ ರೂಮ್ಗೆ ಬರ್ತೀಯಲ್ಲೋ ಅಂತ ಹೇಳಿ ಮನೋಜ ಬೈತಾ ಇರ್ತಾನೆ. ಯಾಕೋ ಸೂರ್ಯ ಸುಖ ಸುಮ್ಮನೆ ವಾದ ಮಾಡ್ತೀಯಾ, ಸುಮ್ಮನೆ ಬಿಡು, ಈಗ ನೀನು ಖುಷಿಯಾಗಿರೋದು ಯಾಕೆ ಅಂತ ಹೇಳು, ಅದು ಹೇಳು ಫಸ್ಟು ಅಂತ ಹೇಳ್ತಾನೆ ರಂಗನಾಥ್. ಆಗ ಸೂರ್ಯ ಎದ್ಕೊಂಡು, ಅಪ್ಪ ಮೀನನ್ಗೆ 2 ಲಕ್ಷ ರೂಪಾಯಿಂದು ಆರ್ಡ್ರ್ ಸಿಕ್ಕಿದೆ ಅಂತ ಹೇಳ್ತಾ ಇರ್ತಾನೆ. ಆಗ ಮೀನಾ ಎದ್ಕೊಂಡು, ಮಾವ ನನಗೆ ದೊಡ್ಡ ಚೌಟ್ರಿಯಲ್ಲಿ ಆರ್ಡ್ರ್ ಸಿಕ್ಕಿದೆ ಅಂತ ಹೇಳ್ತಾಳೆ. ಆಗ ಇಷ್ಟು ದಿನ ನೀನು ಕಡ್ದು ಕಟ್ಟೆ ಆಗ್ತಾ ಇದ್ದದ್ದು ಇದನ್ನೇ ತಾನೇ ಅಂತ ಹೇಳಿ ಶಾಂತಿ ಕೊಂಕು ಮಾತು ಮಾತಾಡ್ತಿರ್ತಾಳೆ. ಅತ್ತೆ ಅದಾಗಲ್ಲ, ಪೂರ್ತಿ ಕಾಂಟ್ರಾಕ್ಟು ನನಗೆ ಸಿಕ್ಕಿದೆ 2 ಲಕ್ಷದ್ದು ಆರ್ಡ್ರು ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು 2 ಲಕ್ಷದ ಅಂತ ಹೇಳ್ತಾಳೆ. ಆಗ ರವಿ ಶ್ರುತಿ ಇದ್ಕೊಂಡು ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ಆಗ ಮನೋಜ ಇದ್ಕೊಂಡು, ಯಾಕೋ 2 ಲಕ್ಷ ಅಂದರೆ ಆ ಥರ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ದೀರಾ, ಆಫ್ಟರ್ ಆಲ್ 2 ಲಕ್ಷ ತಾನೇ ಅಂತ ಹೇಳ್ತಾನೆ. ಆಗ ಸೂರ್ಯ ಎದ್ಕೊಂಡು, ಕೊಡೋ ಕೊಡೋ 2 ಲಕ್ಷ ಈಗಲೇ ಕೊಡೋ ಅಂತ ಹೇಳ್ತಾನೆ. ಆಗ ಮನೋಜ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿರ್ತಾನೆ. ಆಗ ರಂಗನಾಥ್ ಇದ್ಕೊಂಡು, ನೋಡೋ ಮನೋಜ, ನೀನು 5 ಡಿಗ್ರಿ ಓದಿದೀಯ ಅಷ್ಟೇ, ಓದಿರೋ ಓದಕ್ಕೆ ಕಷ್ಟ ಬಿದ್ದು ಸಂಪಾದನೆ ಮಾಡೋದಕ್ಕಾಗಲ್ಲ, ಎಲ್ಲರೂ ಕಷ್ಟನೇ ಬೀಳಬೇಕು ಅಂತ ಹೇಳ್ತಿರ್ತಾರೆ. ಆಗ ಶಾಂತಿ ಇದ್ಕೊಂಡು, ಹೋಗ್ಲಿ ಬಿಡ್ರಿ, ನನ್ನ ಮಗ ಏನು ಹೇಳ್ಬಾರ್ದು ಹೇಳ್ಬಿಟ್ಟ ಅಂತ, ಅವ್ನು ಹೇಳಿದ್ರಲ್ಲಿ ಏನು ತಪ್ಪಿದೆ, ನನ್ನ ಮಗ ಒಂದು ಫ್ರಿಜ್ಜು ವಾಷಿಂಗ್ ಮಿಷಿನು ಹಾಗೆ ಒಂದು ಏನನ್ನ ಮಾರಿಬಿಟ್ರೆ ಅದಕ್ಕಿಂತ ಡಬ್ಬಲ್ ದುಡ್ಡು ಬಂದ್ಬಿಡುತ್ತೆ ಅಂತ ಹೇಳ್ತಿರ್ತಾಳೆ ಮನೋಜನ್ನ ವಹಿಸ್ಕೊಂಡು ಶಾಂತಿ. ಆಗ ಮನೋಜ ಎದ್ಕೊಂಡು, ಯಾಕಮ್ಮ ಬಂದ್ಬಿಡು, ಎಲ್ಲ ಬಿಸ್ನೆಸ್ ಆಗಿ ಡೀಲರ್ಸ್ಗೆಲ್ಲ ಕೊಟ್ಟು ಅಷ್ಟೋ ಇಷ್ಟೋ ಮಿಗುಲುತ್ತೆ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ರವಿ ಇದ್ಕೊಂಡು, ನೋಡಿ ಅಟ್ಕೆ, ಈ ರೋಡ್ಗೆ ದೊಡ್ಡದಾಗಿ ನಿಮ್ಮ ಹೆಸರಿಡಬೇಕು, ಆ ಥರ ನೀವು ಬೆಳೀರಿ ಅಂತ ಹೇಳಿ ರವಿ ಕಂಗ್ರಾಟ್ಸ್ ಹೇಳ್ತಾ ಇರ್ತಾನೆ. ಅದನ್ನು ನೋಡಿ ಶಾಂತಿಗೆ ಹೊಟ್ಟೆ ಉರಿ ಬರುತ್ತೆ. ಯಾಕೆ ಯಾಕೆ ಬಂದ್ಬಿಡು, ಈಗ ನಮ್ಮ ಮನೆ ಮುಂದೆ ಬೋರ್ಡ್ ಇದೆಯಲ್ಲ ಸಕ್ಕರೆ ಬೈಲು ಶಾಂತಿ ಅಂತ, ಆ ಥರ ಇರ್ಬೇಕು ಕಣೋ, ಹುಟ್ಟಿದ ಮನೆಗೂ ಕಟ್ಕೊಂಡು ಗಂಡನಿಗೂ ಮರ್ಯಾದೆ ಥರ ಇರಬೇಕು ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಕೈ ಮುಕ್ಕೊಂಡು ನಿಂತ್ಕೊತಾನೆ. ರಂಗನಾಥ್ ಇದ್ಕೊಂಡು, ಹೋಗಿ ಏನೇನು ಕೆಲಸ ಇದ್ರೆ ನೋಡ್ಕೊ ಹೋಗಿ ಅಂತ ಹೇಳ್ತಾರೆ. ಆಗ ಮೀನಾಗೂ ಕೂಡ, ಅಮ್ಮ ಎಲ್ಲರಿಗೂ ಸ್ವೀಟ್ ತಂದು ಹಂಚಮ್ಮ ಅಂತ ಹೇಳ್ತಾರೆ. ಹಾಗೆ ಸೂರ್ಯ ಕೂಡ, ಅಪ್ಪ ನಾನು ಹೋಗ್ತೀನಿ ಅಂತ ಮೀನಾ ಹಿಂದೆನೇ ಹೋಗ್ತಾ ಇರ್ತಾನೆ. ಆಗ ಅಡುಗೆ ಮನೆಗೆ ಬಂದ ಸೂರ್ಯ, ನೋಡೆ ಮೀನಾ, ನೀನು ಈ ಫೀಲ್ಡಲ್ಲಿ ತುಂಬ ಬೆಳಿತೀಯ, ಬೆಳಿಬೇಕು ಅಂತ ನನಗೂ ತುಂಬ ಆಸೆ ಅಂತ ಹೇಳ್ತಾ ಇರ್ತಾನೆ. ರೀ, ನಾನು ಇನ್ನೂ ಬೆಳೆದಿಲ್ಲ, ನನಗೆ 25,000 ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ, ಇನ್ನೂ ನನಗೆ 1 ಲಕ್ಷ ಬೇಕಾಗುತ್ತೆ ಅಂತ ಹೇಳ್ತಾಳೆ ಮೀನಾ. ಅಷ್ಟೇ ತಾನೇ ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ ಇದ್ಕೊಂಡು, ರೀ ಈ ಸಲ ನಾನೇ ಅಡ್ಜಸ್ಟ್ ಮಾಡ್ತೀನಿ, ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ನೀವೇ ಇದ್ದೀರಲ್ಲ ಅಂತ ಹೇಳ್ತಾಳೆ. ಆಗ ಸರಿ ಕಣೆ ಅಂತ ಹೇಳಿ ಮೀನನ್ನು ರೇಗಿಸ್ತಾ ಇರ್ತಾರೆ. ಆಗ ಈ ಕಡೆ ವಿಶಾಲಾಕ್ಷಿ ಶಾಂತಿಗೆ ಫೋನ್ ಮಾಡ್ತಾಳೆ. ಆಗ ರಂಗನಾಥ್ ಅಲ್ಲೇ ಕೂತಿರೋದು ನೋಡಿ ಪಕ್ಕಕ್ಕೆ ಬಂದು ಫೋನ್ ರಿಸೀವ್ ಮಾಡ್ತಾಳೆ. ಆಗ ಮೀನಾಕ್ಷಿ ಇದ್ಕೊಂಡು ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು, ಚೆನ್ನಾಗಿದ್ದೀನಿ ಅಂದರೆ ನನಗೊಂದು ಕಾಟ, ಚೆನ್ನಾಗಿಲ್ಲ ಅಂತಂದರೆ ನಿಮ್ಗೊಂದು ಕಾಟ, ಹೋಗ್ಲಿ ಬಿಡಿ ಅದ್ರ ಬಗ್ಗೆ ಮಾತಾಡೋದು ಯಾಕೆ, ಸೋಫಾ ಮೇಲೆ ಕುತ್ಕೊಂಡು ಸೋನ್ ಪಾಪಡಿ ತಿನ್ನೋಣ ಅಂತಂದರೆ ಈ ಮೀನಾ ಅದಕ್ಕೂ ಕಲ್ಲಾಕ್ಬಿಟ್ಲು.
ಏನಾಯಿತು ಅಂತ ವಿಶಾಲಾಕ್ಷಿ ಕೇಳಿದಾಗ ಶಾಂತಿ ಇದ್ಕೊಂಡು 2 ಲಕ್ಷದ್ದು ಆರ್ಡ್ರ್ ಇಟ್ಕೊಂಬಂದಿದ್ದಾಳಂತೆ ಅಂತ ಹೇಳಿದಾಗ, ನಿಮ್ಗೊಂದು ವಿಷಯ ಹೇಳಲಾ, ಆ 2 ಲಕ್ಷ ರೂಪಾಯಿನ ಆರ್ಡ್ರ್ ಕೊಡಿಸಿದ್ದು ನಾನೇ ಅಂತ ಹೇಳ್ತಾಳೆ ವಿಶಾಲಾಕ್ಷಿ. ಏನಾಯಿತು ನಿಮಗೆ? ಅವ್ರ ಹೆಸರು ಹೇಳಿದ್ರೆ ಅವ್ರ ಹೆಸರು ಹೇಳಿದವ್ರನ್ನೇ ಎತ್ತು ಬಿಡ್ತೀನಿ ಅಂತ ಹೇಳ್ತಿದ್ದವ್ರು ನೀವು, ಈಗ ನೋಡಿದ್ರೆ ನೀವೇ ಅವ್ರಿಗೆ ನೀವು ಮಾಡ್ತಾ ಇರೋದು ಸರಿನಾ? ಹಾಗಾದರೆ ನೀವು ಅವ್ರ ಹೆಸರು ಹೇಳಿದ್ರೆ ಸಾಕು, ಹಸಿಮೆಣ್ಸಿನ್ಕಾಯಿಗೆ ಒಣಖಾರ ಹಾಕಿ ರುಬ್ಬಿ ಅರೆದು ಬೈತಾ ಇದ್ರಿ ಅವಳನ್ನ ನೀವು. ಈಗ ನೀವೇ ಅವಳಿಗೆ ಆರ್ಡ್ರ್ ಕೊಡಿಸಿದ್ದೀರ ಅಂತಂದರೆ ನಂಗೆ ನಂಬೋಕ್ಕಾಗ್ತಾಯಿಲ್ಲ. ಏನಾಗಿದೆ ನಿಮಗೆ, ಏನು ಮಾಡ್ತಾಯಿದ್ದೀರಾ ಅಂತ ಕೇಳ್ತಾಳೆ ಶಾಂತಿ. ಆಗ ವಿಶಾಲಾಕ್ಷಿ ಇದ್ಕೊಂಡು, ಇದೇ ನಿನ್ನ ಸೊಸೆಗೆ ಕೊನೆ ಆರ್ಡ್ರ್ ಆಗುತ್ತೆ, ಈ ಆರ್ಡ್ರನ್ನ ಅವಳು ಮುಗಿಸೋಕ್ಕಾಗಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಶಾಂತಿ ಇದ್ಕೊಂಡು, ಏನು ಹೇಳ್ತಾ ಇದ್ದೀರಾ ನೀವು? ಹಾಗೆಲ್ಲ ಬಾಯಿ ಮಾತಲ್ಲಿ ಹೇಳೋದಲ್ಲ, ಈ ಸತಿ ನಿನ್ನ ಸೊಸೆ ನೆಲಕ್ಕೆ ಹೇಗೆ ಬೀಳ್ತಾಳೆ ಅಂತ ನೋಡಿರೇ ಇರಿ ಅಂತ ಹೇಳ್ತಾಳೆ. ಏನನ್ನ ಮಾಡ್ಕೊಳ್ಳಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ ಶಾಂತಿ. ಈ ಮನೆಯಲ್ಲಿ ಮನೋಜ ಮಾತ್ರನೇ ಬೆಳಿಬೇಕು, ಇನ್ಯಾರೂ ಬೆಳಿಕೂಡ್ದು, ಅವ್ರಿಗೆಲ್ಲ ನಾನು ಶಾಪ ಹಾಕ್ತೀನಿ, ಹಾಳಾಗೋಗ್ಲಿ ಅಂತ ಹೇಳಿ ಶಾಂತಿ ಬೈಕೊತಾ ಇರ್ತಾಳೆ.